ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಒಂಬತ್ತನೆಯ ಪದವು ಅದರ ಎರಡನೆಯ ಪದದ ಐದರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಮತ್ತು 12ನೆಯ ಪದವು ಐದನೆಯ ಪದದ ಎರಡರಷ್ಟಕ್ಕಿಂತ ಏಳು ಹೆಚ್ಚಾಗಿದೆ. ಸಮಾಂತರ ಶ್ರೇಣಿಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಎನ್ನನೇ ಪದದ ಸೂತ್ರ an is equal to a plus n minus 1 into d. So ಇಲ್ಲಿ ದತ್ತಾಂಶದ ಪ್ರಕಾರ ಒಂಬತ್ತನೆಯ ಪದವು ಎರಡನೆಯ ಪದದ ಐದರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. A9 5 into a2 plus 1. So ಇಲ್ಲಿ ದತ್ತಾಂಶದ ಪ್ರಕಾರ ಎರಡನೇ ವ್ಯಾಖ್ಯಾನ, 12ನೆಯ ಪದವು ಐದನೆಯ ಪದದ ಎರಡರಷ್ಟಕ್ಕಿಂತ, 12ನೆಯ ಪದವು ಐದನೆಯ ಪದದ ಎರಡರಷ್ಟಕ್ಕಿಂತ ಏಳು ಹೆಚ್ಚಾಗಿದೆ. ಸೊ ಇವುಗಳನ್ನ ಸಾಲ್ವ್ ಮಾಡಿದ್ರೆ, ಸೊ ಇಲ್ಲಿ ಒಂಬತ್ತನೆಯ ಪದ a plus 8d is equal to ಐದು ಇಂಟು ಎರಡನೆಯ ಪದ a plus d plus 1. So ಇದನ್ನ ಸಾಲ್ವ್ ಮಾಡಿ, a plus 8d is equal to 5a plus 5d plus 1. So ಇಲ್ಲಿ ಸಜಾತಿಯ ಪದಗಳನ್ನ ಒಂದ್ ಕಡೆ ತಗೊಂಡ್ರೆ 8d minus 5d is equal to 5a minus a plus 1. So 8d minus 5d ಏನಾಗುತ್ತೆ ಹೇಳಿ? 3d is equal to 5a minus a 4a plus 1. So ಇದನ್ನ 4a minus 3a plus is equal to minus 1. So ಇದನ್ನ ಸಮೀಕರಣ 1 ಅಂತ ತಗೊಳ್ಳಿ. 4a minus 3d, 4a minus 3d is equal to minus 1. Okay, so ಇಲ್ಲಿ ಎರಡನೆಯ ಸಮೀಕರಣವನ್ನ ಬಿಡಿಸಿದ್ರೆ a plus 11d is equal to 2 into a plus 4d plus 7. So a plus 11d is equal to 2a plus 8d plus 7. So 11d minus 2 8d Is equal to 2a minus a plus 7. So 11d minus 8d ಏನಾಗುತ್ತೆ? 3d is equal to a plus 7. So a minus 3d is equal to minus 7. So ಇದನ್ನ ಸಮೀಕರಣ 2 ಅಂತ ತಗೊಳ್ಳೋಣ. So a plus 3d ಇದ್ದಿದ್ದು ರೈಟ್ ಸೈಡ್ ಹೋದಾಗ ಮೈನಸ್ ಆಗುತ್ತೆ, ಪ್ಲಸ್ 7 ಇದ್ದಿದ್ದು ರೈಟ್ ಸೈಡ್ ಹೋದಾಗ ಮೈನಸ್ 7 ಆಗುತ್ತೆ. ಸೊ ಹಾಗಾಗಿ ಇಲ್ಲಿ a minus 3d is equal to minus 7. So ಸಮೀಕರಣ 2. ಸೊ ಈಗ a ಮತ್ತು d ಮೌಲ್ಯಗಳನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ a is equal to 3d minus, so ಸಮೀಕರಣ 2ನ್ನ a is equal to 3d minus 7 ಅಂತ ಬರ್ಕೊಂಡ್ರೆ ಈ a ಅನ್ನ ಸಮೀಕರಣ 1ರಲ್ಲಿ ಆದೇಶಿಸೋಣ. ಸಮೀಕರಣ 1ರಲ್ಲಿ ಆದೇಶಿಸಿ. ಸೊ ಸಮೀಕರಣ 1 ಏನಿದೆ? 4a minus 3d is equal to minus 1. 4a minus 3d is equal to minus 1. 4 into, so a ಏನ್ ಬಂದಿದೆ ಹೇಳಿ ಎರಡನೇ ಸಮೀಕರಣದಲ್ಲಿ? 3d minus 7. 3d minus 7 minus 3 into d is equal to minus 1. So 4 ಮೂರ್ಲೆ 12d plus minus minus 7 ನಾಲ್ಕಲೆ 28 minus 3d is equal to minus 1. So 12d minus 3d ಏನಾಗುತ್ತೆ ಹೇಳಿ? 9d minus 28 is equal to minus 1. So 9d is equal to minus 1 plus 28. So 9d is equal to 27. So ಎರಡು ಕಡೆ 9ರಿಂದ ಭಾಗಿಸಿದಾಗ d is equal to 27 divided by 9. So 9 ಒಂದ್ಲೆ 9 ಮೂರ್ಲೆ. So d is equal to 3 ಬರುತ್ತೆ. ಓಕೆ, ಸೊ ಇಲ್ಲಿ ಸಾಮಾನ್ಯ ವ್ಯತ್ಯಾಸ 3 ಬಂದಿದೆ. ಸೊ ಈಗ d ಮೌಲ್ಯವನ್ನ ನಾವು a ಸಮೀಕರಣದಲ್ಲಿ ಆದೇಶಿಸೋಣ. ಸೊ ಇಲ್ಲಿ a is equal to ಎರಡನೇ ಸಮೀಕರಣದಲ್ಲಿ a is equal to 3d minus 7, 3 into d minus 7.
Is equal to 3 into 3, D 3 ಬಂದಿದೆ ಅಲ್ವಾ? ಸೊ ಮೈನಸ್ 7. ಸೊ 3 ಮೂರ್ಲೆ 9 minus 7. So A is equal to ಒಂಬತ್ತರಲ್ಲಿ ಎರಡು ಹೋದ್ರೆ, ಒಂಬತ್ತರಲ್ಲಿ ಏಳು ಹೋದ್ರೆ ಎರಡು ಬರುತ್ತೆ. ಸೊ ಎ ಏನ್ ಬಂತು? ಮೊದಲ ಪದ ಎ 2 ಬಂದಿದೆ. ಸೊ ಈಗ ನಾವೇನ್ ಮಾಡೋಣ? ಸಮಾಂತರ ಶ್ರೇಣಿಯನ್ನ ರಚಿಸೋಣ. ಸಮಾಂತರ ಶ್ರೇಢಿ A, A plus D, A plus 2D, so on ಈ ರೂಪದಲ್ಲಿ ಇರುತ್ತೆ. ಸೊ ಇಲ್ಲಿ ಎ ಎಷ್ಟಿದೆ? 2, ಡಿ 3. 2 comma 2 plus 3 comma 2 plus 2 into 3, so on. So 2 comma 5 comma 3 2 6 6 2 8, so on. Okay, so ಸಮಾಂತರ ಶ್ರೇಣಿಯು 2 comma 5 comma 8 comma so on ಆಗಿದೆ.